ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ ಸರ್.
ನಾವೀಗ ಇದನ್ನ ತುಂಬಾ ಚೆನ್ನಾಗಿ ಸಂರಕ್ಷಣೆ ಮಾಡಿಟ್ಟಿದ್ದೀರಾ. ಬರೀ ಇದು ಸಂರಕ್ಷಣೆ ಮಾಡಿದ್ರೆ ಸಾಲದು, ಇಲ್ಲಿ ಜನಗಳು ಬಂದಾಗ ಇಲ್ಲಿ ಎಲ್ಲರೂ ಅದನ್ನ ಓದಬೇಕು. ಆ ರೀತಿ ಆಗೋದು ನನ್ನ ಮತ್ತು ನಮ್ಮ ಕರ್ನಾಟಕ ಇತಿಹಾಸ ಅಕಾಡೆಮಿ ಮತ್ತು ಪುರಾತತ್ವ ಇಲಾಖೆಯ ಒಂದು ಧ್ಯೇಯ. ಅದರಿಂದ ಈಗ ಮೇಲ್ನೋಟಕ್ಕೆ ಒಂದು ಬೋರ್ಡನ್ನ ಇದರಲ್ಲಿ ಏನಿದೆಯೋ ಅದನ್ನ ಬರೆದು ಅದನ್ನ ಕನ್ನಡಕ್ಕೆ ತರ್ಜುಮೆ ಮಾಡಿ ಅದರ ಸಾರಾಂಶ ಬರೆದು ಬಂದಿದ್ದೀನಿ. ಈಗ ಈ ಶಾಸನದಲ್ಲಿ ಇದು ಕ್ರಿಸ್ತ ಶಕ ಸಾವಿರದ ನಲವತ್ತ ನಾಲ್ಕನೇ ಇಸ್ವಿಗೆ ಸೇರುವಂತ ಚೋಳರ ಕಾಲದ ತಮಿಳು ಶಾಸನ.
ಸುಮ್ಮನೆ
ಅಂದ್ರೆ ಇನ್ನೇನು ಹತ್ತೊಂಬತ್ತು ವರ್ಷ ಆಯ್ತು ಅಂದ್ರೆ ಸಾವಿರ ವರ್ಷ ತುಂಬುತ್ತೆ. ನಮ್ಗೆಲ್ಲ ಗೊತ್ತು, ಈ ಪ್ರಾಂತ್ಯದಲ್ಲಿ ಮೊದಲು ಗಂಗರು ಆಳ್ತಾ ಇದ್ರು. ಅದಾದ ನಂತರ ಇಲ್ಲಿ ಗಂಗಾ ಚೋ ಗಂಗಾ ನೊಳಂಬ ಮತ್ತು ಈ ಬಾಣ ಇವರೆಲ್ಲ ಚಿಕ್ಕ ಚಿಕ್ಕ ಬಿಡಿ ಬಿಡಿಯಾಗಿ ಆಳ್ತಾ ಇದ್ರು. ಮತ್ತು ಇವರು ರಾಷ್ಟ್ರಕೂಟರ ಮೂರನೇ ಕೃಷ್ಣನ ಆಡಳಿತ ಅಂಗದಲ್ಲಿ ಇದ್ರು ಇವರೆಲ್ಲಾನು. ಈ ಚೋಳರು ಅನೇಕ ಸಲ ಪ್ರಯತ್ನ ಮಾಡಿದ್ರು ಇದನ್ನೆಲ್ಲ ವಶಪಡಿಸ್ಕೊಳಕ್ಕೆ. ಆದರೆ ರಾಷ್ಟ್ರಕೂಟರ ಮೂರನೇ ಕೃಷ್ಣ ತುಂಬಾ ಪ್ರಬಲನಾಗಿದ್ದ. ಈ ಚೋಳರನ್ನ ಇಲ್ಲಿ ಬರೋದಕ್ಕೆ ಬಿಟ್ಟಿರ್ಲಿಲ್ಲ. ಮತ್ತೆ ನಮ್ಮ ಈ ಗಂಗಾ ನೊಳಂಬ ಈ ಬಾಣರು ಇವರ ಕಿತ್ತಾಟದಿಂದ ಅದೇ ಕ್ರಿಸ್ತ ಶಕ ಒಂಬೈನೂರ ಅರವತ್ತೇಳರಲ್ಲಿ ರಾಷ್ಟ್ರಕೂಟರ ದೊರೆ ಮೂರನೇ ಕೃಷ್ಣ ತೀರ್ಕೊಂಡ್ಬಿಡ್ತಾನೆ. ಆಮೇಲೆ ಇವರೆಲ್ಲ ಈ ಈಸಿಯಾಗಿ ಬರೋದಕ್ಕೆ ಪ್ರಾರಂಭ ಆಯಿತು. ಚೋಳರು ಈ ಕೋಲಾರ ಪ್ರಾಂತ್ಯನ ವಶಪಡಿಸ್ಕೊಂಡ್ಬಿಟ್ರು. ಆಗ ವಶಪಡಿಸ್ಕೊಂಡ್ಬಿಟ್ಟು ಅದರಲ್ಲಿ ಅನೇಕ ಚೋಳ ರಾಜರು ಆಳಿದ್ರು. ಅದರಲ್ಲಿ ಈ ಚೋಳರ ರಾಜ ರಾಜಾದಿರಾಜ ಆತ ಆಡಳಿತದ ಕಾಲದಲ್ಲಿ ಇಲ್ಲಿ ಮೊದಲೇ ಇದ್ದ ಈ ಸಾದಲಮ್ಮ ದೇವಸ್ಥಾನದ ಈ ದೇವಸ್ಥಾನಕ್ಕೂ ಇಲ್ಲಿ ಪೂಜೆ ಪುನಸ್ಕಾರಗಳು ನಿರಂತರವಾಗಿ ನಡಿಬೇಕು ಅಂತೇಳಿ ಈ ದೇವಸ್ಥಾನ ಮತ್ತು ಇಲ್ಲೇ ಇರುವಂತ ಇನ್ನೊಂದು ದೇವಸ್ಥಾನ
ಬ್ರಹ್ಮೇಶ್ವರ ಬ್ರಹ್ಮೆ
ಬ್ರಹ್ಮೇಶ್ವರ ದೇವ ದೇವಸ್ಥಾನ. ಈ ದೇವಸ್ಥಾನಗಳ ಪೂಜಾ ಕೈಂಕರ್ಯಗಳು ನಿರಂತರವಾಗಿ ನಡಿಬೇಕು ಅಂತೇಳಿ ಇಲ್ಲಿ ಎರಡು ಕೆರೆ ಇದೆ. ದೊಡ್ಡ ಕೆರೆ ಕೆಳಗೆ ಎರಡು ಕಂಡುಗ, ಚಿಕ್ಕ ಕೆರೆಯ ಕೆಳಗೆ ಎರಡು ಕಂಡುಗ ಪ್ರಮಾಣದ ಗದ್ದೆ ಭೂಮಿಯನ್ನು, ಅಂದ್ರೆ ಅಲ್ಲಿ ಬೆಳೆಯೋ ಗದ್ದೆ ಎಲ್ಲವನ್ನು ಈ ದೇವರ ಪೂಜಾ ಕೈಂಕರ್ಯಗಳಿಗೆ ಉಪಯೋಗಿಸ್ಬೇಕು ಅಂತೇಳಿ ದೇವಭೋಗವಾಗಿ ಬ್ರಹ್ಮೇಶ್ವರ ಒಡೆಯರ್ ಮತ್ತು ಪಿಡಾರಿ ಅಂತ ಕರೀತಾರೆ. ಈಗ ನಾವೆಲ್ಲ ಸಾದಲಮ್ಮ ಅಂತ ಕರಿತೀವಿ, ತಮಿಳಲ್ಲಿ ಅದಕ್ಕೆ ಪಿಡಾರಿ ಅಂತ. ಪಿಡಾರಿ ಅಂದ್ರೆ ದುರ್ಗಿ ದೇವತೆ ಅಂತ ಹೇಳ್ಬಿಟ್ಟು ಕರೀತಾರೆ. ಈ ದೇವಸ್ಥಾನಕ್ಕೆ ಪೂಜಾ ಕೈಂಕರ್ಯಗಳು ನಿರಂತರವಾಗಿ ನಡೀಬೇಕು ಅಂತ ದಾನ ಕೊಡ್ತಾರೆ. ಇದನ್ನ ಈ ಶಾಸನದಲ್ಲಿ ಬರೀತಾರೆ. ಇನ್ನೇನು ಹತ್ತೊಂಬತ್ತು ವರ್ಷ ಹೋದ್ರೆ ಸಾವಿರ ವರ್ಷಗಳು ತುಂಬುತ್ತೆ ಇದು.
ಸಾವಿರ ವರ್ಷ.
ಈ ತಮಿಳು ಶಾಸನನ ನನಗೆ ನಮ್ಮ ಗುರುಗಳು ನರಸಿಂಹನ್ ಸಾರ್ ಅವರ ಮಾರ್ಗದರ್ಶನದಲ್ಲಿ ಮತ್ತು ನನ್ನ ಇನ್ನೊಬ್ಬ ಗುರುಗಳು ಡಾಕ್ಟರ್ ಪಿ ವಿ ಕೃಷ್ಣಮೂರ್ತಿ ಅವರ ಸಹಕಾರದಲ್ಲಿ ಈ ನಾನು ಈ ಬೋರ್ಡನ್ನ ತಯಾರು ಮಾಡಿದ್ದೀನಿ. ಈ ತಮಿಳನ್ನ ನನಗೆ ಓದು ಕೊಟ್ಟವರು ನನ್ನ ಆತ್ಮೀಯರಾದ ಕೃಷ್ಣಗಿರಿಯ ಗೋವಿಂದರಾಜ್ ಅವರು ನನಗೆ ಓದು ಕೊಟ್ಟಿದ್ದಾರೆ. ಈ ಮೂರು ಗುರುಗಳಿಗೆ ನಾನು ಧನ್ಯವಾದಗಳನ್ನ ನಿಮ್ಮ ಪರವಾಗಿ ನಾನು ಅವರಿಗೆ ತಿಳಿಸ್ತಾ ಇದ್ದೀನಿ. ಮತ್ತು ನನ್ನ ಜದ ಜೊತೆಯಲ್ಲಿ ಈ ಸರ್ವೆ ಕಾರ್ಯಕ್ಕೆ, ಪುರಾತತ್ವ ಇಲಾಖೆಯ ಸರ್ವೆ ಕಾರ್ಯಕ್ಕೆ ನನ್ನ ಜೊತೆ ನಿರಂತರವಾಗಿದ್ದ ತ್ಯಾಗರಾಜ್ ಅವರಿಗೆ ಮತ್ತು ನಿಮ್ಮೆಲ್ಲ ಗ್ರಾಮಸ್ಥರಿಗೆ, ಅದರಲ್ಲೂ ಮುಖ್ಯವಾಗಿ ನನ್ನ ತುಂಬಾ ಆತ್ಮೀಯರಾದ ನಾಗೇಶ್ ಅವರಿಗೆ ಈ ಬೋರ್ಡನ್ನು ಅವರಿಗೆ ಕೊಡುವ ಮುಖಾಂತರ ನಾನು ಅವ್ರಿಗೂ ನಾನು ಧನ್ಯವಾದನ ತಿಳಿಸ್ತಾ ಇದ್ದೀನಿ. ಮತ್ತೆ ನಮ್ಮ ಕರ್ನಾಟಕ ಇತಿಹಾಸ ಅಕಾಡೆಮಿಯ ಪರವಾಗಿ ನಾಗೇಶ್ ಅವರಿಗೆ ಒಂದು ಚಿಕ್ಕ ಪುಸ್ತಕನ ನಾನು ಕೊಡ್ತಾ ಇದ್ದೀನಿ. ಮತ್ತೆ ಈ ಶಾಸನದ ಹಿನ್ನೆಲೆ ಬಗ್ಗೆ ನನ್ನ ಗುರುಗಳು ನರಸಿಂಹನ್ ಸಾರ್ ಅವರಿಗೆ ಇನ್ನಷ್ಟು ವಿವರಗಳನ್ನ ಕೊಡಬೇಕು ಅಂತ ದಯವಿಟ್ಟು ಇದ್ರ ಮುಖಾಂತರ ಎಲ್ಲರ ಪರವಾಗಿ ನಾನು ಕೇಳ್ಕೊಂತಾ ಇದ್ದೀನಿ. ನಾನು ಇದುವರೆಗೂ ಈ ತಾಲೂಕಿನಲ್ಲಿ ಸುಮಾರು ಮುನ್ನೂರು ಹಳ್ಳಿಗಳನ್ನ ಸುತ್ತಿದ್ದೀನಿ. ಕೆಲವೇ ಕೆಲವು ಈ ರೀತಿ ಸಂರಕ್ಷಣೆ ಮಾಡಿದ್ದಾರೆ, ಇನ್ನು ಎಲ್ಲ ಅನಾಥವಾಗಿ ಬಿದ್ದಿದೆ. ಈ